ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಮೊದಲೇ ಥಂಡಿ, ಜ್ವರ ಸಿಕ್ಕಾಪಟ್ಟೆ, ಇವಾಗೆಲ್ಲ ಕಡೆ ಡೆಂಗ್ಯೂ ಕೂಡ ಶುರುವಾಗ್ತಾ ಇದೆ. ಮೊದಲೇ ಪ್ರೈಮರಿ ಹಂತದಲ್ಲಿರುವಾಗಲೇ ನಮ್ಮ ಜ್ವರನ ನಾವು ಹಿಡಿತದಲ್ಲಿಟ್ಕೊಳ್ಬೇಕು. ಈ ಕೋಡ್ ಬರ್ಕೊಳ್ಳೋದ್ರ ಮೂಲಕ ಜ್ವರ, ಥಂಡಿ, ನೆಗಡಿ, ತಲೆಭಾರ, ಕೋಲ್ಡ್ಗೆ ಸಂಬಂಧಪಟ್ಟಂಥ ಯಾವುದೇ ಇಶ್ಯೂಸು ಕೂಡ ಬರದೇ ಇರೋ ರೀತಿ ಕಾಪಾಡುತ್ತೆ. ಬಂದಿದ್ದರೂ ಕೂಡ ಅದು ನಿವಾರಣೆ ಮಾಡುವಲ್ಲಿ ತುಂಬ ಒಳ್ಳೆಯ ಪಾತ್ರ ನಿಭಾಯಿಸುತ್ತೆ. ನಂಬರ್ಸ್ನ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ತುಂಬ ಉತ್ತಮ. ನಂಬರ್ಸ್ ಮರ್ತೋಗುತ್ತೆ. ಈ ಹೀಲಿಂಗ್ ಕೋಡ್ಸ್ನ ಬರ್ಕೊಳ್ಳೋವಾಗ ಹೇಗೆ ಅಂದರೆ, ಒಂದು ನಂಬರ್ ಜಾಸ್ತಿನೂ ಬರ್ಕೊಳ್ಬಾರ್ದು, ಒಂದು ನಂಬರ್ ಕಡಿಮೆನೂ ಬರ್ಕೊಳ್ಬಾರ್ದು. ಅದು ಯಾವ ಥರ ಇದೆ ಅದೇ ಥರ ಬರ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಅಕಸ್ಮಾತ್ ಏನಾದರೂ ಒಂದು ನಂಬರ್ ಎಕ್ಸ್ಟ್ರಾ ಬರ್ಕೊಂಡ್ರೆ ಅದ್ರ ಇಂಪ್ಯಾಕ್ಟ್ ಮತ್ತು ಬೇರೆ ರೀತಿಯೇ ಆಗುತ್ತೆ. ನೀವು ಒಂದು ನಂಬರ್ ಎಕ್ಸ್ಟ್ರಾ ಬರೆದ್ರೆ ಅದು ಹೀಲಿಂಗ್ ಕೋಡ್ ಬೇರೆದಕ್ಕೆ ಆಗೋಗ್ಬಿಡುತ್ತೆ ಅವಾಗ. ಸೊ ಹಾಗಾಗಿ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಒಂದು ಸತಿ ನಂಬರ್ ನೋಡ್ಕೊಳ್ಳಿ, 11 72 844. ಕರೆಕ್ಟಾಗಿ ನಾನು ಕೂಡ ಉಚ್ಚಾರ ಮಾಡಿದ್ದೀನಿ, ಅದೇ ಥರ ಬರ್ಕೊಳ್ಳಿ. ನಿಮಗೆ ಒಳ್ಳೆಯದಾಗಲಿ ಅಂತ ನಾನು ಆಸೆ ಪಡ್ತೀನಿ. Thank you so much.